ಪೌಷ್ಟಿಕಯುಕ್ತ ಆಹಾರ ಸೇವಿಸಿ ಆರೋಗ್ಯವಂತರಾಗಿ: ನ್ಯಾಯಾಧೀಶ ಚನ್ನಬಸಪ್ಪ ಕೂಡಿ. ರಾಜ್ಯದಲ್ಲಿ ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಮಕ್ಕಳು, ಮಹಿಳೆಯರು ಆರೋಗ್ಯವಂತರನ್ನಾಗಿ ರೂಪಿಸುವ ಸಲುವಾಗಿ ಪೋಷಣ ಮಾಸಾಚರಣೆ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಎಂದು ಕಾಗವಾಡ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರಾದ ಚನ್ನಬಸಪ್ಪ ಕೂಡಿ ಹೇಳಿದರು. ಅವರು ಶೆಡ್ಬಾಳ್ ಸನ್ಮತಿ ವಿದ್ಯಾಲಯದಲ್ಲಿ ಆಯೋಜಿಸಿದ್ದ ಪೋಷಣ ಮಾಸಾಚರಣೆ ಅಭಿಯಾನ ಸಮಾರಂಭ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಅವರು ಮುಂದೆ ಮಾತನಾಡುತ್ತಾ, ಗರ್ಭಿಣಿ ಬಾಣಂತಿಯರು ಮತ್ತು ಮಕ್ಕಳು ಪೌಷ್ಟಿಕಯುಕ್ತ ಆಹಾರ ಸೇವಿಸಿ ಆರೋಗ್ಯವಂತರಾಗಿರುವಂತೆ ಸಲಹೆ ನೀಡಿದರು. ನಂತರ ತಹಶೀಲ್ದಾರ್ ರಾಜೇಶ್ ಬುರ್ಲಿ ಮಾತನಾಡಿ, ಸರ್ಕಾರವು ಅಪೌಷ್ಟಿಕತೆ ಮುಕ್ತ ಭಾರತ ಮಾಡಲು ಪಣತೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲರೂ ಸೇರಿಕೊಂಡು ಈ ಅಭಿಯಾನ ಯಶಸ್ವಿಗೊಳಿಸೋಣ ಎಂದರು. ಗರ್ಭಿಣಿ ಬಾಣಂತಿಯರ ಆರೋಗ್ಯ ಸುರಕ್ಷತಾ ಕ್ರಮಗಳನ್ನು ಡಾಕ್ಟರ್ ಸುಜಾತಾ ಮುರುಗೋಡ್ ಸು ಸವಿವರವಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಸಿಡಿಪಿಒ ಸಂಜಯ್ ಕುಮಾರ್ ಸದಲ್ಗೆ, ಎಎಸ್ಐ ಬಸವರಾಜ ರಜಾಕ್ನವರ್, ಪಿಎ ಮಾನೆ, ವಲಯ ಅರಣ್ಯಾಧಿಕಾರಿ ರಾಕೇಶ್ ಅರ್ಜುನ್ವಾಡ್, ಎಂಕೆ ಕಾಂಬ್ಳೆ ಸೇರಿದಂತೆ ಅನೇಕರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು.
ಆಹಾರದ ಬಗ್ಗೆ ಏನು ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ ಅಂದ್ರೆ, ಈ ರೀತಿಯಾದಂಥ ಒಂದು ಆಹಾರ ಪದಾರ್ಥಗಳು ಹೆಚ್ಚಿನದಾಗಿ ನೀವು ಸೇವನೆ ಮಾಡೋದ್ರಿಂದಾಗಿ ನಿಮ್ಮಲ್ಲಿರ್ತಕ್ಕಂಥ ಒಂದು ರಕ್ತಹೀನತೆ ಕೊರತೆಯನ್ನ ತಡೆಗಟ್ಟಬಹುದು, ಆರೋಗ್ಯವನ್ನ ಕಾಪಾಡ್ಕೋಬಹುದು ಅನ್ನೋದು ಆ, ಅಚ್ಚುಕಟ್ಟಾದಂಥ ಒಂದು ಕಾರ್ಯಕ್ರಮವನ್ನ ಇಲಾಖೆಯವರು ಮಾಡಿದ್ದಾರೆ. ಅದರದ್ದು ಒಂದು ಆ, ಲಾಭವನ್ನ ನೀವೆಲ್ಲರೂ ಮಹಿಳೆಯರು, ಮಕ್ಕಳು ಪಡ್ಕೋಬೇಕಂತ ಹೇಳಂದು ನಾನು ಈ ಒಂದು ಆ, ವೇದಿಕೆ ಮುಖಾಂತರ ನಿಮ್ಮಲ್ಲಿ ಕೇಳ್ಕೊಂತೇನೆ. ಜೊತೆಗೆ ಮಕ್ಕಳ ಇಲಾಖೆಯಿಂದ ಆಯ್ತು, ಆರೋಗ್ಯ ಇಲಾಖೆಯಿಂದ ಆಯ್ತು, ಗಿಡ ನೆಟ್ಟು ಒಳಗ್ ಬಂದ್ವಿ. ಇಲ್ಲೆಲ್ಲ ಇಟ್ಟಿದ್ದಾರೆ ಯಾವ್ಯಾವೆಲ್ಲ ಆಹಾರ ಪದಾರ್ಥಗಳು ನೀವು ಆ, ತಿಂದ್ರೆ ಯಾವ ತರದಾದಂತ ಒಂದು ಆರೋಗ್ಯ ನಿಮ್ಗೆ ವೃದ್ಧಿ ಆಗುತ್ತೆ. ರೊಟ್ಟಿ ಆಗಿರ್ಬೋದು, ಒಳ್ಳೆ.
ಬಾಣಂತಿಯರ ಒಂದು ಆರೋಗ್ಯ ದೃಷ್ಟಿಯಿಂದ ಅವರಿಗೆ ಒಳ್ಳೆಯ ಒಂದು ಆರೋಗ್ಯ ಕೊಡುವಲ್ಲೇ ನಾವು ಯಶಸ್ವಿಯಾಗಿ ಮಾಡ್ಬೇಕಂತ ಹೇಳಿ ಪ್ರತಿಯೊಂದು ನಮ್ಮ ತಾಲೂಕಿನ ಮುನ್ನೂರ ಹನ್ನೆರಡು ಅಂಗನವಾಡಿ ಕೇಂದ್ರಗಳಲ್ಲಿ ಈ ಥರದ ಕಾರ್ಯಕ್ರಮಗಳನ್ನ ಯೋ ಆಯೋಜಿಸಿ ಆಹಾರ ಮೇಳವನ್ನು ಮಾಡಿ, ಆಮೇಲೆ ತರಕಾರಿಗಳ ದಿನನಿತ್ಯದ ಬಳಕೆಯಲ್ಲಿ ಯಾವ ರೀತಿ ಉಪಯೋಗ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಗರ್ಭಿಣಿಯರಿಗೆ, ಆಮೇಲೆ ಮಕ್ಕಳ ಪಾಲಕರಿಗೆ ತಿಳಿಸುವ ಮುಖಾಂತರ ಅಪೌಷ್ಟಿಕತೆ ನಿವಾರಣೆಯಲ್ಲಿ ನಾವೆಲ್ಲರೂ ಕೂಡಿ ಭಾಗಿಯಾಗಿ ಅಪೌಷ್ಟಿಕತೆ ನಿರ್ಮೂಲನೆ ಮಾಡಬೇಕಂತ ಈ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ವಿ. ಆಮೇಲೆ ಹೆಚ್ಚಾಗಿ ಹೆಣ್ ಹೆಣ್ಮಕ್ಳಲ್ಲಿ ರಕ್ತಹೀನತೆ ತೊಂದರೆಯಿಂದಾಗಿ ಬಹಳಷ್ಟು ಸಮಸ್ಯೆಗಳಾಗ್ತಿರ್ತಾವೆ. ಅದ್ರ ಬಗ್ಗೆಯೂ ವೈದ್ಯಾಧಿಕಾರಿಗಳಿಂದ ನಾವು ಇಲ್ಲಿ ಕರೆಸಿ ಅವರು ಅವ್ರ ವತಿಯಿಂದ ಇಲ್ಲಿ ಕಾಲೇಜ್ ವಿದ್ಯಾರ್ಥಿನಿಯರಿಗೆ, ಆಮೇಲೆ ಹೈಸ್ಕೂಲ್ ವಿದ್ಯಾರ್ಥಿನಿಯರಿಗೆ, ಆಮೇಲೆ ಬಂದಂಥ ಪಾಲಕರಿಗೆ, ಗರ್ಭಿಣಿಯರಿಗೆ ರಕ್ತಹೀನತೆ ಕುರಿತು ಸವಿವರವಾಗಿ ಮಾಹಿತಿಯನ್ನು ಈಗಾಗಲೇ ನಾವು ಕೊಡಿಸಿದ್ದೀವಿ ಇವತ್ತು.